ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಸ Darshan ಅವರು ಆರೋಪಿಯಾಗಿ ಅರೆಸ್ಟ್ ಆದಂತಹ ಸಂದರ್ಭದಲ್ಲಿ ಅವರ ಪತ್ನಿ vijayalakshmidarshan ಅವರು ಶಕ್ತಿ ದೇವತೆಗಳ ಮೊರೆ ಹೋಗಿದ್ದಂತಹ ವಿಚಾರ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಬೆಂಗಳೂರಿನ ಬನಶಂಕರಿ ಅಮ್ಮ ಇರ್ಬೋದು ಅಥವಾ ಬಂಡೆ ಮಹಾಕಾಳಿ ಅಮ್ಮನವರು ಇರ್ಬೋದು, ಮೈಸೂರಿನಲ್ಲಿ ಚಾಮುಂಡೇಶ್ವರಿ ಸನ್ನಿಧಿಗೆ ವಿಸಿಟ್ ಮಾಡಿದ್ರು, ಕೊಲ್ಲೂರು ಮೂಕಾಂಬಿಕೆಗೆ ಹೋಗಿ ಅಲ್ಲಿ ನವಚಂಡಿಕಾ ಯಾಗವನ್ನ ಮಾಡಿಸಿದ್ರು, ಜೊತೆಗೆ ಅಸ್ಸಾಂನ ಕಾಮಾಖ್ಯ ದೇವಿಯ ಮೊರೆ ಹೋಗಿದ್ರು. ಸೊ ಆ ಸಂದರ್ಭದಲ್ಲಿ ಅವರು ಕಾಮಾಖ್ಯ ದೇವಿಗೆ ಪೂಜೆಯನ್ನ ಸಲ್ಲಿಸಿ ಅಲ್ಲಿ ಆ ಸನ್ನಿಧಿಗೆ ವಿಸಿಟ್ ಮಾಡಿದಂಥ ಫೋಟೋಗಳನ್ನ ತಮ್ಮ ಸೋಷಿಯಲ್ ಪುಟದಲ್ಲಿ ಹಂಚ್ಕೊಂಡಿದ್ರಿಂದ ಸೊ ಕಾಮಾಖ್ಯ ದೇವಿಗೆ ಹರಕೆ ಹೊತ್ತಿದ್ದಾರೆ ಅನ್ನುವಂಥ ವಿಚಾರ ರಿವೀಲ್ ಆಗಿತ್ತು. ಈ ಕ್ಷಣ ನಾನು ಕಾಮಾಖ್ಯ ದೇವಿಯ ಬಗ್ಗೆ ಜೊತೆಗೆ vijayalakshmidarshan ಅವರ ಬಗ್ಗೆ ಮಾತನಾಡ್ತಿರೋದಕ್ಕೆ ಕಾರಣ, ಮತ್ತೆ vijayalakshmidarshan ಅವರು ತಮ್ಮ ಒಂದು ಇನ್ಸ್ಟಾಗ್ರಾಮ್ ಪುಟದಲ್ಲಿ ಕಾಮಾಖ್ಯ ದೇವಿ ಸನ್ನಿಧಿಗೆ ಹೋಗಿದ್ದಾಗ ತೆಗೆದುಕೊಂಡಿರ್ತಕ್ಕಂಥ ಫೋಟೋಗಳನ್ನ ಹಂಚ್ಕೊಂಡಿದ್ದಾರೆ. ಅಷ್ಟಕ್ಕೂ ಆ ಫೋಟೋಗಳು ಹೊಸದಾ, ಅಂದ್ರೆ ಇತ್ತೀಚೆಗೆ ಅವರು ಮಗದೊಮ್ಮೆ ಭೇಟಿ ಕೊಟ್ಟಿದ್ದಾರಾ, ಅಥವಾ ಈ ಹಿಂದೆ Darshan ಅವರು ಅರೆಸ್ಟ್ ಆದಂತ ಸಂದರ್ಭದಲ್ಲಿ ಅವರು ವಿಸಿಟ್ ಮಾಡಿ ತಾಯಿಗೆ ಹರಕೆ ಕಟ್ಟಿಕೊಂಡಂತ ಸಂದರ್ಭದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಫೋಟೋಗಳ? ಸೊ ಇದಕ್ಕೆ ಸ್ಪಷ್ಟವಾದಂತ ಉತ್ತರ ಇಲ್ಲ, ಅಂದ್ರೆ ಕ್ಲಾರಿಟಿ ಇಲ್ಲ. ಆದ್ರೆ ಅವರು ತಮ್ಮ ಇನ್ಸ್ಟಾಗ್ರಾಮ್ ಪುಟದಲ್ಲಿ ಹಾಕೊಂಡಿರ್ತಕ್ಕಂಥ ಫೋಟೋಗಳನ್ನ ನೋಡಿದ್ರೆ ಕಾಮಾಖ್ಯ ದೇವಿಗೆ ಹರಕೆ ಕಟ್ಟಿದ್ದಂತ ಒಂದು ಅವ್ರು ಏನು ಹರಕೆ ಕಟ್ಕೊಂಡಿದ್ರು ಸೊ ಅದು ಫಲಿಸಿದೆ. ಈ ಕಾರಣಕ್ಕಾಗಿ ಆ ದೇವಿಯನ್ನ ಮಗದೊಮ್ಮೆ ಸ್ಮರಿಸುತ್ತಾ ಆ ಫೋಟೋಗಳನ್ನ ಹಂಚ್ಕೊಂಡಿದ್ದಾರೆ ಅನ್ನೋದು ಕೂಡ ಆ, ಗೊತ್ತಾಗ್ತಾ ಹೋಗುತ್ತೆ. ಅದೊಂದೇ ದೇವಿ ಅಲ್ಲ, ಸಾಕಷ್ಟು ದೇವಿಗಳಿಗೆ, ಅಂದ್ರೆ ನಾನು ಆಗ್ಲೇ ಹೇಳಿದಾಗೆ ಬಂಡೆ ಮಹಾಕಾಳಿ ಅಮ್ಮ ಇರ್ಬೋದು, ಬನಶಂಕರಿ ದೇವಿ ಇರ್ಬೋದು, ಚಾಮುಂಡೇಶ್ವರಿ ತಾಯಿ ಇರ್ಬೋದು, ಕೊಲ್ಲೂರು ಮೂಕಾಂಬಿಕೆ ಇರ್ಬೋದು, ಜೊತೆಗೆ ಕಾಮಾಖ್ಯ ದೇವಿ ಇರ್ಬೋದು, ಬರೀ ಹೆಣ್ಣು ದೇವತೆಗಳಿಗೆ ಅವರು ಹರಕೆಯನ್ನ ಕಟ್ಕೊಂಡಿದ್ರು. ಸೊ Darshan ಅವರು ಈಗ ರಿಲೀಸ್ ಆಗಿದ್ದಾರೆ. ಎಂದಿನಂತೆ ಸಿನಿಮಾ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಸಿನಿಮಾ ಶುರುವಾಗ್ಲಿಕ್ಕಿದೆ, ಡೆವಿಲ್ ಸಿನಿಮಾ ಶುರುವಾಗಬೇಕು. ಸೊ ಅರ್ಧಕ್ಕೆ ನಿಂತಿತ್ತು ಸಿನಿಮಾ, ಒಂದಿಷ್ಟು ಪೋರ್ಷನ್ಸ್, ಟಾಕಿ ಪೋರ್ಷನ್ ಶುರುವಾಗಿತ್ತು ಮೈಸೂರಿನಲ್ಲಿ. ಆ ಸಂದರ್ಭದಲ್ಲಿ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಆದ್ರು. ಆರೇಳು ತಿಂಗಳುಗಳ ಕಾಲ ಅವರು ಜೈಲುವಾಸ ಅನುಭವಿಸಬೇಕಾದಂತ ಸಂದರ್ಭ ಎದುರಾಗಿತ್ತು. ಈಗ ರೆಗ್ಯುಲರ್ ಬೇಲ್ ಮೇಲೆ ಅವರು ಹೊರಗಡೆ ಇದ್ದಾರೆ. ಡೆವಿಲ್ ಸಿನಿಮಾದ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಒಂದೆರಡು ಫೋಟೋಗಳು, ಅಂದ್ರೆ ಜಿಮ್ ನಲ್ಲಿ ಒಂದು ಅವ್ರು ವರ್ಕೌಟ್ ಮಾಡ್ತಿರ್ತಕ್ಕಂಥ ಫೋಟೋಗಳು ರಿವೀಲ್ ಆಗ್ತಾ ಇದೆ. ಇದೆಲ್ಲವೂ ಕೂಡ ಡೆವಿಲ್ ಸಿನಿಮಾಗಾಗಿ ಅನ್ನೋದು ಗೊತ್ತಾಗ್ತಾ ಹೋಗ್ತಾ ಇದೆ. ಸೊ ಡೆವಿಲ್ ರೀಸೆಂಟ್ ಆಗಿ Darshan ಅವರ ಬರ್ತ್ಡೇಗೆ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಟೀಸರ್ ರಿಲೀಸ್ ಆಗಿತ್ತು, ನೀವೆಲ್ಲರೂ ನೋಡಿದಿರಿ. ಈ ಹಿಂದೆ ತಾರಕ್ ಸಿನಿಮಾದಲ್ಲಿ ಎಷ್ಟು ಸ್ಟೈಲಿಶ್ ಆಗಿ Darshan ಅವರು ಕಾಣಿಸ್ಕೊಂಡಿದ್ರು, ಅದೇ ಒಂದು ಸ್ಟೈಲಿಶ್ ಲುಕ್ ನಲ್ಲಿ ಮಗದೊಮ್ಮೆ ಡೆವಿಲ್ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಕಾರಣ ಪ್ರಕಾಶ್ ವೀರ್ ಡೈರೆಕ್ಟ್ರು. ತಾರಕ್ ಸಿನಿಮಾದಲ್ಲಿ ಇವರಿಬ್ಬರು ಕಾಂಬಿನೇಷನ್ ಒಂದಾಗಿತ್ತು. ಮಗದೊಮ್ಮೆ ಆ ಕಾಂಬಿನೇಷನ್ ಅವರ ಜುಗಲ್ ಬಂದಿ ವರ್ಕೌಟ್ ಆಗುತ್ತೆ ಅನ್ನೋದಕ್ಕೆ ರಿಲೀಸ್ ಆಗಿರ್ತಕ್ಕಂಥ ಗ್ಲಿಮ್ಸು ಟೀಸರ್ ಸಾಕ್ಷಿ ಆಗ್ತಾ ಇದೆ. ಸೊ ಡೆವಿಲ್ ಹೇಗಿರುತ್ತೆ ಅನ್ನುವಂಥ ಕುತೂಹಲ ಎಲ್ಲರಲ್ಲೂ ಇದೆ. ಯಾವಾಗ ಶೂಟಿಂಗ್ ಅಖಾಡಕ್ಕೆ ಮಗದೊಮ್ಮೆ ದಾಸ Darshan ಅವರು ಇಳಿತಾರೆ ಅನ್ನುವಂಥ ಕುತೂಹಲ ಇದೆ. ಈ ಕುತೂಹಲದ ಮಧ್ಯೆ ಆ vijayalakshmidarshan ಅವರು ಎಲ್ಲಾ ಜವಾಬ್ದಾರಿಗಳನ್ನ ಹೊತ್ಕೊಂಡಂತೆ ಕಾಣ್ತಾ ಇದೆ. ಆ ಮಾಧ್ಯಮಗಳಲ್ಲಿ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಅಂದ್ರೆ Darshan ಅವರ ಸುತ್ತಮುತ್ತಲಿರ್ತಕ್ಕಂಥ ಜನ ಸರಿ ಇಲ್ಲ, ಅವರ ಪಟಾಲಂ ಸರಿ ಇಲ್ಲ, ಅಥವಾ ಅವರ ಸಹವಾಸ ದೋಷ ಸರಿ ಇಲ್ಲ, ಅವರು ಸುತ್ತಮುತ್ತ ಇರ್ತಕ್ಕಂಥ ಅವರ ಸುತ್ತಮುತ್ತ ಇರ್ತಕ್ಕಂಥ ಜನ ಬದಲಾಗಬೇಕು, ಅವರು ಒಂದು ಬಳಗ ಏನಿರುತ್ತಲ್ಲ ಅದನ್ನ ಒಳ್ಳೆ ರೀತಿಯ ಒಳ್ಳೆ ಜನರನ್ನ ಸುತ್ತಮುತ್ತ ಅಂದ್ರೆ ಅಕ್ಕಪಕ್ಕ ಇಟ್ಕೊಳ್ಬೇಕು ಅನ್ನುವಂಥ ಮಾತುಗಳು ದಾಸ Darshan ಅವರು ಈ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆದಂತ ಸಂದರ್ಭದಲ್ಲಿ ಕೇಳಿ ಬಂದಿತ್ತು. ಹೀಗಾಗಿನೇ vijayalakshmidarshan ಅವರು Darshan ಅವರ ಜೊತೆಗೆ ಏನಿದ್ರಲ್ಲ ಅಂದ್ರೆ ಆ ಕೊಲೆ ಆದಂತ ಸಂದರ್ಭದಲ್ಲಿ ಸೊ ಯಾರೆಲ್ಲ ಅವರ ಜೊತೆ ಹೆಸರುಗಳು ಕೇಳಿ ಬಂದಿತ್ತು ಮತ್ತೆ ಯಾರೆಲ್ಲ ಅವರ ಜೊತೆ ಜೈಲು ವಾಸವನ್ನ ಅನುಭವಿಸಿದ್ರು, ಅದರಲ್ಲಿ ವಿನಯ್ ಇರ್ಬೋದು, ನಾಗರಾಜ್ ಇರ್ಬೋದು, ಜೊತೆಗೆ ಲಕ್ಷ್ಮಣ್, ಈ ಮೂರು ಜನ ಆರೋಪಿಗಳು ಕೂಡ ಅವ್ರನ್ನ Darshan ಅವರಿಂದ ಕಟ್ ಮಾಡಿದ್ದಾರೆ ಅಂತಂದ್ರೆ ಅವರ ಸ್ನೇಹ ವಲಯದಿಂದ ಅವ್ರನ್ನ ದೂರ ಇಡುವಂತ ಕೆಲಸವನ್ನ ಮಾಡಿದ್ದಾರಂತೆ. ಸೊ ನಾಗರಾಜ್ ಅವರು Darshan ಅವರಿಗೆ ಮ್ಯಾನೇಜರ್ ಆಗಿದ್ರು. ಇದೀಗ Darshan ಅವರ ಎಲ್ಲ ಅಂದ್ರೆ ಸಿನಿಮಾ ಕೆಲಸಗಳಿರ್ಲಿ, ಅವ್ರನ್ನ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಮೊದಲು ಈಗ vijayalakshmidarshan ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂತೆ. ಸೊ ಅದು ಒಳ್ಳೆ ಬೆಳವಣಿಗೆನೆ. ಯಾಕಂದ್ರೆ ಅವ್ರ ಪಟಾಲಂ ಅವ್ರ ಸುತ್ತಮುತ್ತ ಒಳ್ಳೆಯವರು ಇರ್ಲಿಲ್ಲ, ಅವ್ರ ಸಹವಾಸ ದೋಷ ಸರಿ ಇಲ್ಲ, ಹೀಗಾಗಿನೇ ಈ ಒಂದು ಕೊಲೆ ಪ್ರಕರಣದಲ್ಲಿ Darshan ಅವರ ಹೆಸರು ಕೇಳಿ ಬಂತು, ಅವ್ರು ಜೈಲ್ಗೆ ಹೋಗ್ಬೇಕಾದಂತ ಪರಿಸ್ಥಿತಿ ಬಂತು. ಸೊ ಒಳ್ಳೆಯವರು ಇದ್ದಿದ್ರೆ ಈ ರೀತಿ ಆಗ್ತಾ ಇರ್ಲಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬಂದಿತ್ತು. ಹೀಗಾಗಿನೇ ಈಗ vijayalakshmidarshan ಅವರು ಜೊತೆಗೆ ಅವರ ಸಹೋದರರಾಗಿರ್ತಕ್ಕಂಥ Darshan ಅವರ ಸಹೋದರರಾಗಿರ್ತಕ್ಕಂಥ ದಿನಕರ್ ಅವರು ಇವರ ಏನೆಲ್ಲ ಜವಾಬ್ದಾರಿಗಳಿದೆ, ಅದು ಸಿನಿಮಾ ಕೆಲಸಗಳಿರ್ಲಿ ಅಥವಾ Darshan ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅದೆಲ್ಲವನ್ನೂ ಕೂಡ ಆ ಕಂಟ್ರೋಲ್ ಮಾಡುವಂತ ಒಂದು ಕೆಲಸವನ್ನ ಅಂದ್ರೆ ಆ ಜವಾಬ್ದಾರಿಯನ್ನ ಅವ್ರು ತಗೋ ತೆಗೆದುಕೊಂಡಿದ್ದಾರಂತೆ. ನಾನು ಆಗ್ಲೇ ಹೇಳಿದಾಗ ಇದೊಂದು ಒಳ್ಳೆ ಬೆಳವಣಿಗೆ. ಈ ಬೆಳವಣಿಗೆಯ ಹಾದಿಯಲ್ಲೇ Darshan ಅವರು ಹೆಜ್ಜೆ ಹಾಕ್ಲಿ, ಡೆವಿಲ್ ಸಿನಿಮಾದ ಶೂಟಿಂಗ್ ಅಖಾಡಕ್ಕೆ ಆದಷ್ಟು ಬೇಗ ಇಳಿಲಿ. ಸೊ ಯಾವೆಲ್ಲ ದೇವತೆಗಳಿಗೆ ಹರಕೆ ಹೊತ್ತು ದಾಸ Darshan ಅವರನ್ನ ಈ ಒಂದು ಸಂಕಷ್ಟದಿಂದ vijayalakshmidarshan ಅವರು ಪಾರು ಮಾಡ್ಕೊಂಡು ಬಂದ್ರೋ ಗೊತ್ತಿಲ್ಲ. ಒಟ್ಟಾರೆ ಹೆಣ್ಣು ದೇವತೆಗಳು ಅಂದ್ರೆ ಎಲ್ಲಾ ಪವರ್ಫುಲ್ ದೇವತೆಗಳ ಆಶೀರ್ವಾದದಿಂದ ಜೊತೆಗೆ ಅವರ ದರ್ಶ್ ದಾಸ Darshan ಅವರ ದಾನ ಧರ್ಮಗಳು ಏನೆಲ್ಲ ಮಾಡಿದ್ರು ಅದು ಎಲ್ಲದರ ಫಲವಾಗಿ ಸೊ ಅವರು ರೆಗ್ಯುಲರ್ ಬೇಲ್ ಮೇಲೆ ಆಚೆ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿ. ರೀಸೆಂಟ್ ಆಗಿ ನಿಮ್ಮೆಲ್ರಿಗೂ ಗೊತ್ತು, ಮಂಡ್ಯದ ಮಂಡ್ಯ ಜಿಲ್ಲೆಯ ಬೇಬಿ ಬೆಟ್ಟದಲ್ಲಿ ದನಗಳ ಜಾತ್ರೆ ನಡೀತು. ಆ ಜಾತ್ರೆ ನಡೆದಂತ ಸಂದರ್ಭದಲ್ಲಿ ಒಂದು ಸಾಮೂಹಿಕ ವಿವಾಹ ಒಂದು ಕಾರ್ಯವನ್ನ ಏರ್ಪಡಿಸಲಾಗಿತ್ತು. ಆ ಒಂದು ಸಾಮೂಹಿಕ ವಿವಾಹಕ್ಕೆ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೇಳು ಜನ ಜೋಡಿಗಳಿಗೆ ಮಾಂಗಲ್ಯವನ್ನ ಉಚಿತವಾಗಿ ಕೊಡುವಂತ ಕೆಲಸ ದಾಸ Darshan ಅವರ ಕಡೆಯಿಂದ ಆಯಿತು. Darshan ಅವರು ಹೋಗದೆ ಇರೋ ಕಾರಣಕ್ಕೆ vijayalakshmidarshan ಅವರು ಭಾಗಿಯಾಗಿದ್ರು. ಅಷ್ಟೂ ಜೋಡಿಗಳಿಗೆ ಮಾಂಗಲ್ಯವನ್ನು ವಿತರಣೆ ಮಾಡಿದ್ರು. ಅದೇ ಸಂದರ್ಭದಲ್ಲಿ ಚಿಕ್ಕಣ್ಣ ಅವರು ಒಂದು ವಧುವರರು ಏನು ನವ ಜೋಡಿಗಳಿರ್ತಾರೆ ಅವರೆಲ್ಲರಿಗೂ ಕೂಡ ಬಟ್ಟೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಇನ್ನು ವಾಚ್ ಕೊಡುವಂತ ಜವಾಬ್ದಾರಿಯನ್ನ ಧನ್ವೀರ್ ಅವರು ಹೊತ್ತಿದ್ರು. ಸೊ ಹೀಗೆ ಅಂದ್ರೆ ನೂತನ ಒಂದು ದಾಂಪತ್ಯ ಜೀವನಕ್ಕೆ ಏನ್ ಕಾಲಿಟ್ರು ಆ ಎಲ್ಲಾ ಜೋಡಿಗಳಿಗೂ Darshan ಅವರ ಆಪ್ತರಿಂದ ಚಿಕ್ಕಣ್ಣ ಮತ್ತೆ ಧನ್ವೀರ್ ಕಡೆಯಿಂದ ಏನ್ ಕೆಲಸಗಳಾಗ್ಬೇಕು ಅದಾಯ್ತು. ಇನ್ನು ಚಾಲೆಂಜಿಂಗ್ ಸ್ಟಾರ್ Darshan ಅವರ ಕಡೆಯಿಂದ ಇಪ್ಪತ್ತೇಳು ಜನ ಇಪ್ಪತ್ತೇಳು ಇಪ್ಪತ್ತೈದು ಇಪ್ಪತ್ತೇಳು ಕುಟುಂಬ ನವ ಜೋಡಿಗಳು ಅನ್ಸುತ್ತೆ, ಆ ಜೋಡಿಗಳಿಗೆ ಮಾಂಗಲ್ಯವನ್ನ ಉಚಿತವಾಗಿ ವಿತರಣೆ ಮಾಡಿದ್ರು. ಸೊ ಮಾಂಗಲ್ಯವನ್ನ ದಾನ ಮಾಡೋದ್ರಿಂದ ಮಾಂಗಲ್ಯ ಗಟ್ಟಿ ಆಗುತ್ತೆ, ಜೊತೆಗೆ ಅವರ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ಅನ್ನುವಂಥ ಮಾತುಗಳು ಶಾಸ್ತ್ರೋಕ್ತವಾಗಿ ಕೇಳಿ ಬರುತ್ತೆ. ಸೊ ಎಲ್ಲರೂ ಬಯಸೋದದೇ. ಇದೆಲ್ಲವನ್ನ ಕೇಳಿಸ್ಕೊಂಡ್ಮೇಲೆ ಇದೆಲ್ಲವನ್ನ ನೋಡಿದ್ಮೇಲೆ Darshan ಅವರ ಸೆಲೆಬ್ರಿಟಿಗಳು Darshan ಅವರು ಹಾಗೂ vijayalakshmidarshan ಅವರು ಅವರ ದಾಂಪತ್ಯ ಜೀವನ ಸುಖಮಯವಾಗಿರಲಿ. ಮುಂದೆ ಯಾವತ್ತೂ ಕೂಡ ಈ ರೀತಿಯ ಸಂಕಷ್ಟಗಳು, ಈ ಒಂದು ಕೊಲೆ ಆರೋಪ ಇರಲಿ, ಇನ್ಯಾವುದೇ ಒಂದು ಘಟನೆಗಳು, ಈ ಥರ ಕಹಿ ಘಟನೆಗಳು ಅವ್ರ ಜೀವನದಲ್ಲಿ ಮುಂದೆ ಯಾವತ್ತೂ ಕೂಡ ನಡೀದೇ ಇರಲಿ. ಸೊ ಆದಷ್ಟು ಬೇಗ ನಮ್ಮ ಬಾಸ್ ಡೆವಿಲ್ ಅಖಾಡಕ್ಕೆ ಇಳೀಲಿ ಅಂತ ಅವರೆಲ್ಲರೂ ಕೇಳ್ಕೊಳ್ತಾರೆ. ನನ್ನ ಪ್ರಾರ್ಥನೆಯೂ ಅದೇ. ಸೊ ಆದಷ್ಟು ಬೇಗ ಡೆವಿಲ್ ಸಿನಿಮಾ ಶುರುವಾಗಲಿ, ಇದೇ ವರ್ಷ ಅದ್ಧೂರಿಯಾಗಿ ಸಿನಿಮಾ ರಿಲೀಸ್ ಆಗಲಿ. ಕಳೆದ ವರ್ಷ ನಾವೇನು ಬಿಗ್ ಸ್ಕ್ರೀನ್ ಮೇಲೆ Darshan ಅವರನ್ನ ಮಿಸ್ ಮಾಡ್ಕೊಂಡಿದ್ವೋ, ಸೊ ಈ ವರ್ಷದಿಂದ ಅವರ ಅಬ್ಬರ ಆರ್ಭಟ ಇನ್ನಷ್ಟು ಹೆಚ್ಚಾಗಲಿ, ಇನ್ನು ಒಳ್ಳೊಳ್ಳೆ ಸಿನಿಮಾಗಳ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಅವರ ಕೊಡುಗೆ ಇನ್ನಷ್ಟು ಹೆಚ್ಚಾಗಲಿ ಅನ್ನೋದೇ ನನ್ನ yashastalkiesನ ಆಶಯ ಕೂಡ.